ಜನಸಂಖ್ಯೆ ಬೆಳೆಯುತ್ತಾ ಹೋದಂತೆ ಮೂಲ ಸೌಕರ್ಯ ಹೊಂದಾಣಿಕೆ ಕಷ್ಟಕರವಾಗಿದೆ. ಜನರ ಅವಶ್ಯಕತೆಗಳನ್ನು ಪೂರೈಸುವಲ್ಲಿ ದೇಶ ಹಿಂದೆ ಬೀಳುತ್ತದೆ. ಜನಸಂಖ್ಯೆ ಹೆಚ್ಚಾದಂತೆ ದೇಶದ ಅಭಿವೃದ್ಧಿ ಕುಂಠಿತವಾಗುತ್ತದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜುಲೈ ಇಪ್ಪತ್ತೊಂದರಂದು ದಕ್ಷಿಣಕನ್ನಡ ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ಪುತ್ತೂರು ತಾಲೂಕು ಆಶ್ರಯದಲ್ಲಿ ನಡೆದ ವಿಶ್ವ ಜನಸಂಖ್ಯೆ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಉದ್ಘಾಟಿಸಿ ಅವರು ಮಾತನಾಡಿದರು.
ಜಾಸ್ತಿ ಆಗ್ತಾ ಇದೆ. ಬದುಕುವ ಸಮಯ ಜಾಸ್ತಿ ಆಗಿ ಹುಟ್ಟಿನ ಸಮಯ ಕೂಡ ಹೆಚ್ಚಾದರೆ ಜನಸಂಖ್ಯೆಯ ಸ್ಫೋಟವಾಗ್ತದೆ. ಆನಂತರ ಅವರಿಗೆ ಬೇಕಾಗುವಂಥ ಇನ್ಫ್ರಾಸ್ಟ್ರಕ್ಚರನ್ನು ಮಾಡಲಿಕ್ಕೆ ಆ ದೇಶ, ಆ ರಾಜ್ಯದಲ್ಲಿ ನಾವು ಯಾವುದೇ ಅವರಿಗೆ ಬೇಕಾಗುವಂಥ ಅವರ ಹಕ್ಕುಗಳನ್ನು ಕೊಡುವಲ್ಲಿ ನಾವು ಹಿಂದೆ ಬೀಳ್ತೇವೆ. ಅದಕ್ಕೆ ಅವೇರ್ನೆಸ್ ಕ್ಯಾಂಪ್ ಅಂತ ಬೇಕು ಮಾಡಬೇಕು. ಇಡೀ ವಿಶ್ವದಲ್ಲಿ ಸುಮಾರು ಇನ್ನೂರು ದೇಶಗಳಲ್ಲಿ ಜನಸಂಖ್ಯಾ ಈ ಏನು ದಿನಾಚರಣೆ ಇದೆ, ಇದನ್ನು ಆಚರಣೆ ಮಾಡ್ತಾರೆ. ಎಲ್ಲ ದೇಶಗಳು ಮಾಡೋದಿಲ್ಲ. ಕೆಲವು ಜನಸಂಖ್ಯೆ ಕಡಿಮೆ ಇಲ್ಲದ ದೇಶಗಳಲ್ಲಿ, ಕಡಿಮೆ ಇರುವ ದೇಶಗಳಲ್ಲಿ ಮಾಡುವುದಿಲ್ಲ. ಅಂದರೆ ಇನ್ನೂರು ದೇಶಗಳಲ್ಲಿ ಇದನ್ನು ಮಾಡ್ತಾರೆ. ನಮ್ಮ ಟೋಟಲ್ ಫರ್ಟಿಲಿಟಿ ರೇಷಿಯೋ ಹೇಗಿದೆ ಅಂತ ಹೇಳಿದ್ರೆ, ಭಾರತದ ಫರ್ಟಿಲಿಟಿ
ನೂರ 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 ನಲವತ್ತ ಆರು ಕೋಟಿ ಮುಟ್ಟಿದೆ. ವಿಶ್ವದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರುವಂಥ ದೇಶ ಭಾರತ ದೇಶ ಆಗಿದೆ. ಜನಸಂಖ್ಯೆ ಜಾಸ್ತಿ ಆದ ಕಾರಣ ನಮ್ಮಲ್ಲಿ ಕೆಲವೊಂದು ಸಮಸ್ಯೆಗಳು ಕೂಡ ಹುಟ್ಟಿ ಬರ್ತಾ ಇದೆ. ನಮ್ಮಲ್ಲಿ ಇರುವಂಥ ಸಂಪನ್ಮೂಲ ಈ ಎಲ್ಲ ಜನರಲ್ಲಿ ಹಂಚಬೇಕಾಗ್ತದೆ. ಇದು ಭಾಳ ಒಂದು ಸಮಸ್ಯೆಗೀಡಾಗ್ತದೆ. ಬೇರೆ ಬೇರೆ ಕಾರಣದಿಂದ ನಮ್ಮಲ್ಲಿ ಈ ಜನಸಂಖ್ಯೆ ಹೆಚ್ಚಾಗ್ತಾ ಇದ್ದಾಗೆ ನಮ್ಮಲ್ಲಿ ಬಡತನ ಕೂಡ ಹೆಚ್ಚು ಆಗ್ತಾ ಇದೆ. ಆದ್ದರಿಂದ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಭಾಳಷ್ಟು ಒಂದು ಪ್ರಯತ್ನ ನಡೆಸ್ತಾ ಇದೆ ಜನಸಂಖ್ಯೆಯನ್ನು ನಿಯಂತ್ರಣ ನಿಯಂತ್ರಣಗೊಳಿಸಲು. ಇದರಲ್ಲಿ ಒಂದು ಏನಂದರೆ, ನಮ್ಮ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡ್ಸ್ ಏನೆಲ್ಲ ಇದೆ ಅದನ್ನು.